ಭೀಮ್ ಆರ್ಮಿ ವತಿಯಿಂದ ಮೀಸಲಾತಿ ಸಂರಕ್ಷಣೆಗಾಗಿ ಭಾರತ್ ಬಂದ್ ರಾಜ್ಯಾಧ್ಯಕ್ಷರಾದ ರಾಜಗೋಪಾಲ್ ಡಿ ಅವರ ನೇತೃತ್ವದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಮೂಲಕ ಭಾರತ್ ಬಂದ್ ಮಾಡಲಾಯಿತು. ಅನಿಲ್ ಕುಮಾರ್, ಸೂರಜ್ ದಾವಳೆ, ನವಿರಾಜ್, ರವಿಸಾಗರ್, ನೂರಾರು ದಲಿತ ಪರ ಹೋರಾಟಗಾರರು.
ಇವತ್ತು ಭೀಮ್ ಆರ್ಮಿ ಸಂಘಟನೆಯಿಂದ ಭಾರತ್ ಬಂದ್ ಎಲ್ಲ ರಾಜ್ಯಗಳಲ್ಲಿ ಯಶಸ್ವಿಯಾಗಿ ಬಹಳ ಆ, ಸಮರ್ಪಕವಾಗಿ ಇವತ್ತು ಜಾರಿ ಆಗ್ತಾ ಇದೆ. ಕಾರಣ ಏನಂತ ಅಂತ ಹೇಳಿದರೆ, ಅಲ್ಲಿಯ ಜನಗಳು ರೋಸಿ ಹೋಗಿದ್ದಾರೆ. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಜನಗಳು ಅಷ್ಟೊಂದು ಅವೇರ್ನೆಸ್ ಆಗಿಲ್ಲ, ಅದರಿಂದ ಅಷ್ಟೊಂದು ಆ, ಸಮರ್ಪಕವಾಗಿ ಜಾರಿ ಆಗಿಲ್ಲ. ಆದರೂ ಕೂಡ ನಮ್ಮ ಎಲ್ಲ ಜಿಲ್ಲೆಗಳಲ್ಲಿ ಭೀಮ್ ಆರ್ಮಿ ಸಂಘಟನೆಯಿಂದ ಪ್ರತಿ ಜಿಲ್ಲೆಗಳಲ್ಲಿ ಸಾಮೂಹಿಕವಾಗಿ ಹೋರಾಟ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಪತ್ರವನ್ನು ನಾವು ಸಲ್ಲಿಸ್ತಾ ಇದ್ದೀವಿ. ವಿಷಯಗಳೇನಪ್ಪ ಅಂತ ಹೇಳಿದರೆ, ಮುಖ್ಯವಾಗಿ ಏನು ಈ ಮೀಸಲಾತಿ ಇದೆ, ಅದನ್ನು ಇವತ್ತವರೆಗೂ ದಲಿತ, ಅಲ್ಪಸಂಖ್ಯಾತ, ಹಿಂದುಳಿದವರಿಗೆ ಇವತ್ತು ಸಮರ್ಪಕವಾಗಿ ಹಂಚಿಕೆ ಆಗಿಲ್ಲ, ಒಂದನೇದು. ಎರಡನೇದು, ಜಾತಿ ಗಣತಿಯನ್ನು ನಾವು ಮಾಡಬೇಕು ರಾಷ್ಟ್ರ ಮಟ್ಟದಲ್ಲಿ ಅಂತ ನಮ್ಮದು ಒತ್ತಾಯ ಇದೆ. ಜೊತೆಗೆ ಇವತ್ತು ಕೇಂದ್ರ ಸರ್ಕಾರ ಏನು ಮಾಡಿದೆ ಅಂತ ಹೇಳಿದ್ರೆ, ತಮಗೆ ಬೇಕಾದ ಒಬ್ಬ ವ್ಯಕ್ತಿಗಳನ್ನು ರೋಸ್ಟರ್ ಫಾಲೋ ಮಾಡದೆ, ಅದರಲ್ಲಿ ಯಾವುದೇ ಮೀಸಲಾತಿಯನ್ನು ತಗೊಂಡು ಬಂದಿಲ್ಲ. ತಗೊಂಡು ಬರ್ದೇ ಅಂಥವ್ರನ್ನ ಅಲ್ಲಿ ಎಸ್ ಸಿಗಳಿಲ್ಲ, ಎಸ್ ಟಿಗಳಿಲ್ಲ, ಒ ಬಿ ಸಿಗಳಿಲ್ಲ, ಅವ್ರಿಗೆ ಬೇಕಾದವ್ರನ್ನ ಡೈರೆಕ್ಟ್ ಲ್ಯಾಟ್ರಲ್ ಎಂಟ್ರಿ ಮೂಲಕ ಜಾಯಿಂಟ್ ಸೆಕ್ರೆಟ್ರಿ ಪೋಸ್ಟ್ಗಳನ್ನು ಕೇಂದ್ರ ಸರ್ಕಾರದಲ್ಲಿ I A S exam ಬರೀದೆ, U P S C exam ಬರೀದೆ ಅವ್ರನ್ನ ನೇಮಕಾತಿ ಮಾಡ್ಕೊತಾ ಇದೆ. ಇದನ್ನು ನಾವು ವಿರೋಧಿಸ್ತೀವಿ. ಯಾಕಂತ ಹೇಳಿದ್ರೆ, ಇದಕ್ಕಿಂತ ಮುಂಚೆನೂ ಎರಡು ಸಾರಿ ನೀವು ಮಾಡಿದ್ದೀರಿ, ಆವಾಗೂ ಕೂಡ ಯಾವುದೇ ಒಂದು ಮೀಸಲಾತಿಯನ್ನು ನೀವು ಪಾಲಿಸಿಲ್ಲ. ಇವತ್ತು ಕೂಡ ಅದೇ ಥರ ಮಾಡಿದ್ರೆ ಇವತ್ತು ನಮ್ಮ ಜನಗಳಿಗೆ ಇವತ್ತು ಅನ್ಯಾಯ ಆಗುತ್ತೆ. ಅದನ್ನು ನಾವು ವಿರೋಧಿಸಿ ಈ ಹೋರಾಟವನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ.
ಭಾರತ್ ಬಂದ್ ಅಂದ್ರೆ ಏನ್ ಸರ್? ಭಾರತ್ ಬಂದ್ ಅಂದ್ರೆ ಯಾವ ರೂತಿ ಏನ್ ಮಾಡ್ತಾ ಇದ್ದೀರಾ ಭಾರತ್ ಬಂದ್?
ಯಾವತ್ತು ಏನು?
ಭಾರತ್ ಬಂದ್ ಅಂದರೆ ನೋಡಿ, ಇವತ್ತು ಕೇವಲ ಭೀಮ್ ಆರ್ಮಿ ಸಂಘಟನೆಯವರಿಗೆ ಇದನ್ನು ಸಂಬಂಧಿಸಿಲ್ಲ. ಇದು ಎಲ್ಲ ಜನತೆಗೆ, ಇವತ್ತು ಭಾರತದಲ್ಲಿರೋ ಎಲ್ಲ ಜನತೆಗೆ ಇದನ್ನು ಅಪ್ಲಿಕೇಬಲ್ ಆಗುತ್ತೆ. ಈಗ ಮೀಸಲಾತಿ ಅಂದಮೇಲೆ ನಾನು ಒಬ್ಬನೇ ತಗೊಳ್ಳಲ್ಲ, ಭಾರತದಲ್ಲಿ ಎಲ್ಲರೂ ಇದ್ದಾರೆ. ಎಸ್ ಸಿಗಳಿದ್ದಾರೆ, ಎಸ್ ಟಿಗಳಿದ್ದಾರೆ, ಒ ಬಿ ಸಿಗಳಿದ್ದಾರೆ. ಅವರುಗಳೆಲ್ಲರೂ ಬಂದು ಇದನ್ನು ಹೋರಾಟಕ್ಕೆ ನಿಂತ್ಕೊಂಡ್ರೆ ಇವತ್ತು ಅವ್ರಿಗೂ ಮೀಸಲಾತಿ ನೋಡಿ, ಇವತ್ತು ಬಿಸ್ನೆಸ್ಸಲ್ಲಾಗ್ಬೋದು, ಇವತ್ತು ಆ, ಶಿಕ್ಷಣದಲ್ಲಾಗಿರ್ಬೋದು, ಮತ್ತು ಔದ್ಯೋಗಿಕ ಯಾವುದೇ ವಿಚಾರದಲ್ಲೂ ಕೂಡ ಅದು ಮೀಸಲಾತಿಯನ್ನು ಬರುತ್ತೆ. ಸೊ ಆದ್ದರಿಂದ ಅದನ್ನು ಸಮರ್ಪಕವಾಗಿ ಜಾರಿ ಆಗಲಿ ಅಂತ ನಮ್ಮ ಒತ್ತಾಯ.
ಸರ್ಕಾರಕ್ಕೆ ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಸರ್ಕಾರ ಕೂಡಲೇ ನಮ್ಮ ಮನವಿ ಪತ್ರ ಸಿಕ್ಕ ಕೂಡಲೇ ಆದಷ್ಟು ಬೇಗ ಈ ಒಂದು ಮೀಸಲಾತಿಯನ್ನು ಸಮರ್ಪಕವಾಗಿ ಜಾರಿ ಮಾಡಬೇಕು, ಜನಗಣತಿಯನ್ನು ಮಾಡಬೇಕು. ಜೊತೆಗೆ ಆ, ಏನಪ್ಪ ಅಂತ ಹೇಳಿದ್ರೆ, ಈ ಏನು U P S C, central government U P S C ಏನು ಕ್ಯಾಂಡಿಡೇಟ್ಗಳು ನಲ್ವತ್ತೈದು ಕ್ಯಾಂಡಿಡೇಟ್ಗಳು ನೋಟಿಫಿಕೇಷನ್ ಮಾಡಿದ್ದೀರಾ, ಅದನ್ನು ಕೂಡಲೇ ವಾಪಸ್ ತಗೊಂಡು ಕಾನೂನು ಪ್ರಕಾರ ಜಾರಿಗೆ ಮಾಡಬೇಕಂತ ಹೇಳಿ ನಮ್ಮ ಒತ್ತಾಯ.